ಬಿಗ್ ಬಾಸ್ ಸ್ಪರ್ಧಿ ವರ್ತೂರು ಸಂತೋಷ್ಗೆ ಅದ್ದೂರಿ ಸ್ವಾಗತ ಕೋರಿದ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಸಾರ್ವಜನಿಕರು. ಇಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣಕ್ಕೆ ಬಿಗ್ ಬಾಸ್ ಸ್ಪರ್ಧಿ varthur Santosh ಆಗಮಿಸಿದ್ದು, ಶ್ರೀನಿವಾಸಪುರ ಪಟ್ಟಣದ ಇಂದಿರಾ ಭವನ್ ಸರ್ಕಲ್ಗೆ ಆಗಮಿಸುತ್ತಿದ್ದಂತೆ ವಿವಿಧ ಕನ್ನಡಪರ ಸಂಘಟನೆಗಳ ಮುಖಂಡರು ಹಾಗೂ ಹಲವು ಸಾರ್ವಜನಿಕರು ಅದ್ದೂರಿಯಾಗಿ ಸ್ವಾಗತ ಕೋರಿದರು. ವಿವಿಧ ತಮಟೆಗಳು ಹಾಗೂ ವಾದ್ಯಗೋಷ್ಠಿಗಳೊಂದಿಗೆ Varthur Santosh ಅನ್ನು ಸ್ವಾಗತಿಸಿ ಹೂವಿನ ಮಳೆಯನ್ನೇ ಸುರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಹಳಷ್ಟು ಸಾರ್ವಜನಿಕರು ಸಹ ನೆರೆದಿದ್ದು, ಅದ್ದೂರಿಯಾಗಿ ತೆರೆದ ಕಾರಿನಲ್ಲಿ ಪಟ್ಟಣದ ಇಂದಿರಾ ಭವನ್ ವೃತ್ತದಿಂದ ಪ್ರವಾಸಿ ಮಂದಿರದ ತನಕ ತೆರಳಿದರು. ನಂತರ ಪ್ರವಾಸಿ ಮಂದಿರದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದಂತಹ varthur Santosh ಅವರು, ನನಗೆ ತೋರಿಸುತ್ತಿರುವಂತಹ ಈ ಪ್ರೀತಿ ಗೌರವಕ್ಕೆ ನಾನು ಸದಾ ನಿಮಗೆ ಚಿರಋಣಿಯಾಗಿರುತ್ತೇನೆ ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗೆ ಉತ್ತರಿಸಿ ಮಾತನಾಡಿದ varthur Santosh, ನಾನು ಯಾವುದೇ ರಾಜಕೀಯಕ್ಕೆ ಬರುವುದಿಲ್ಲವೆಂದು ಸ್ಪಷ್ಟನೆಯನ್ನು ಸಹ ನೀಡಿದರು. ಇಂದು ಮಧ್ಯಾಹ್ನ ಸುಮಾರು 3:30 ಸಂದರ್ಭದಲ್ಲಿ ಶ್ರೀನಿವಾಸಪುರ ಪಟ್ಟಣಕ್ಕೆ ಭೇಟಿ ನೀಡಿದ್ದರು.
ಇಲ್ಲ, ಯಾಕೆ ಹೇಳ್ತೀನಿ ಅಂತಂದ್ರೆ, ರಾಜಕೀಯ ಅನ್ನೋದು ಒಂದು ಪಕ್ಷಕ್ಕಾಗ್ಲಿ, ಇಲ್ಲ ಒಂದು ಇದಕ್ಕಾಗ್ಲಿ, ಸಮುದಾಯಕ್ಕಾಗ್ಲಿ, ಇಲ್ಲ ಒಂದು ಇದಕ್ಕಾಗಿ ಪಟ್ಟಿ ಕಟ್ಕೊಂಡು ಓಡೋಕ್ ಹೋದ್ರೆ ನಾನಲ್ಲ. ಇವತ್ತು ನನಗೆ ವೋಟ್ ಮಾಡಿರೋ ಜನತೆ ಎಲ್ಲ ಅವ್ರ ಪ್ರೀತಿಗೋಸ್ಕರ ಮಾಡಿದ್ದು. ರೈತನ ಮಗನು ಅಂತ ಅಂದ್ಬಿಟ್ಟಲ್ವಾ, ರೈತನ ಮಗನಾಗೆ ಇದ್ದು ರೈತನ ಮಗನಾಗೆ ಸಾಯಕ್ಕೆ ನನ್ಗೆ ಇಷ್ಟ. ನಾನು ಯಾವ ರಾಜಕೀಯಕ್ಕೂ ಬರಲ್ಲ. ದಯವಿಟ್ಟು ಆ ಕ್ವಶನ್ಗಳು ಕೇಳಬೇಡಿ. ಎಷ್ಟು ಸಲ ಕೊಡ್ಬೇಕು ಉತ್ತರಗಳು ನಿಮ್ಕ? ನಿಮ್ಮ ಮೀಡಿಯಾಗಳೆಲ್ಲ ಹೇಳಿದ್ದೀನಿ ತಾನೇಪ್ಪ, ನಿಮ್ ಕೇಳಕ್ಕೆ ಇನ್ನೇನು ಪ್ರಶ್ನೆಗಳಿಲ್ಲ. ನಾನು ಹೇಳ್ದಲ್ಲ, ಬಿಗ್ ಬಾಸ್ ಮನೆ ಒಳಗಡೆನೂ ಸ್ನೇಹನ ಕಾಪಾಡ್ಕೊಂಡು ಹೊರಗಡೆ ಬಂದು ಉಳಿಸ್ಕೊಂಡಿದ್ದೀರಿ ಅಂತಂದ್ರೆ ಸಾಯಿವರೆಗೂ ನಾವು ಒಳ್ಳೆ ಸ್ನೇಹಿತರೇನೆ.
ಓಕೆ ಅಣ್ಣ, ಇನ್ನೂ ಒಂದು ಸಂತು ಪಂತು ಅಂತ ಒಂದು ಮೂವಿ ಬರ್ತಿದ್ಯಂತೆ. ಸೊ ಏನಾದರೂ ಇದ್ರ ಬಗ್ಗೆ,
ಅಂತೆ ಕಂತೆ ನನ್ಗೆ ಗೊತ್ತಿಲ್ಲ ಅಂತೆ.
ಸೊ ಏನಾದರೂ ಮಾಡ್ತಿದ್ದೀರಾ ಅಣ್ಣ, ಹೆಂಗೆ ಅಂತ
ಹೇಳ್ದ್ನಲ್ಲ.
ಹೇಳಿ ಹೇಳಿ ನೀವು.
ಜನರಲ್ಲಿ ಹೇಳ್ತಾರೆ ಹೀರೋ ಆಗ್ಬೇಕು, ನಮ್ಮಣ್ಣ ಹೀರೋ ಆಗ್ಬೇಕು, ಹೀರೋ ಆಗ್ಬೇಕಂತ ಇದ್ದಾರೆ.
ಇಲ್ಲ, ಅದು ಏನಂತಂದ್ರೆ ಜನದ ಜೊತೆ ಇದ್ದವಾಗ ಜನನಾಯಕನ ಅಂತ ಅನ್ಸ್ಕೊಳೋದು ಜನದ ಜೊತೆ ಇದ್ದವಾಗ ಅಲ್ವಾ. ಎಲ್ಲ ಹೋಗಿ ನಾವು ಬೇರೆ ಇರೋದಕ್ಕೆ ನನ್ಗೆ ಇಷ್ಟ ಇಲ್ಲ. ಜನದ ಜೊತೆನೇ ಇರಬೇಕು, ಜನದ ಜೊತೆನೇ ಕಾರ್ಯಕ್ರಮಗಳು ಮಾಡಿಕೊಂಡು ಜನದ ಜೊತೆನೇ ಇರ್ಬೇಕು ಅನ್ನೋದು ನನ್ನ ಆಸೆ ಅಲ್ವಾ. ನಮಗ್ ಬೇಡ, ದಯವಿಟ್ಟು ಅದ್ರ ಬಗ್ಗೆ ಕೇಳಬೇಡಿ.
ಅಣ್ಣ, ನಿನ್ನೆ
ಗ್ಯಾರೇಜ್ ಬಾಯ್ಸ್ ಅಂತ ಹಳ್ಳಿ ಪ್ರತಿಭೆಗಳು ಸಿನಿಮಾ, ಶಾರ್ಟ್ ಸಿನಿಮಾ ಇಲ್ಲಿ ನಿಮ್ಮ ಕೈಲಿ ಮಾಡಿಸ್ಬೇಕು.
ಏನ್ ಹೇಳ್ಬೇಕು ಹೇಳ್ರಿ.
ಗ್ಯಾರೇಜ್ ಬಾಯ್ ಅಂತ ಸಿನಿಮಾ ಬಾಯ್ ಶ್ರೀನಿವಾಸಪುರದ ಪ್ರತಿಭೆಗಳಿಂದ
ಏನು ಗ್ಯಾರೇಜ್? ಓಕೆ ನೋಡಪ್ಪ, ಗ್ಯಾರೇಜ್ ಬಾಯ್ ಅಂದ್ಬಿಟ್ಟು ಒಂದು ಶಾರ್ಟ್ ಮೂವಿ ಮಾಡಿದ್ದಾರೆ. ಇನ್ನು ಮುಂದಿನ ತಿಂಗಳಲ್ಲಿ ಥಿಯೇಟ್ರಲ್ಲಿ ರಿಲೀಸ್ ಆಗೋ ದೊಡ್ಡ ಮೂವಿನೇ ಮಾಡ್ರಿ, ಯಶಸ್ಸು ಸಿಗಲಿ. ಏನಪ್ಪ ಕಾನ್ಸೆಪ್ಟ್ ಅದು?
ಕಾನ್ಸೆಪ್ಟ್ ಮದರ್ ಸೆಂಟಿಮೆಂಟ್ ಅನ್ನೋದು.
ಹೌದಾ? ಅದೆಲ್ಲ ಏನು ಅಲ್ಲ, ಏನು ಹೇಳ್ತೀನಿ ಅಂತಂದರೆ ಒಳ್ಳೆ ವಿಚಾರ ಮಾತಾಡೋ, ಒಳ್ಳೇದು ಮಾತಾಡೋಣ. ಇವಾಗ ಗಂಜಲ ನಾನು ಎಲ್ಲಿ ಹುಡ್ಕೋದು, ಈ ವಿಚಾರಗಳೆಲ್ಲ ಮಾತಾಡ್ಸಿ ನೀವು, ನಾನು ಬಾಯಿ ತೊಳ್ಕೊಬೇಕಾಗ್ತದೆ. ಆ ಕಾರಣಕ್ಕೆ ಯಾವತ್ತೇ ಆಗಲಿ ಸುದೀಪ್ ಅಣ್ಣ ಒಂದು ಮಾತು ಹೇಳಿದ್ರು ನಮಗೆ, ಎಲ್ಲೋ ನಮ್ಮ ಹೆಸರು ಹೇಳ್ಕೊಂಡು ಅವ್ರ ಜೀವನಗಳು ನಡೀತೈತೆ ಅಂದ್ರೆ ನಡೀಲಿ ಬಿಡ್ರಿ, ಏನು ಮಾಡೋಕ್ಕಾಗಲ್ಲ.
ಪದೇ ಪದೇ ಇದೇ ತರ ಆಗ್ತಿದೆಯಲ್ಲ ಅಂತ
ಈಗ ನಾನು ಒಂದೇ ಹೇಳೋದು, ಯಾರನ್ನ ಬಿಟ್ಟವ್ರೆ, ಯಾರನ್ನ ಬಿಟ್ಟವ್ರಪ್ಪ ಅಲ್ವಾ? ಯಾಕೆ ಅಂತಂದ್ರೆ ಅವ್ರ ಜೀವನದಲ್ಲಿ ಅವ್ರ ಸಾಧನೆ ಅನ್ನೋ ಪದದ ಹತ್ರ ಕೂಡ ಹೋಗಕ್ ಆಗದಿರ ಇರೋರು, ಅವ್ರದ್ದು ಅದೇ ಕೆಲಸ. ಅದಕ್ಕೆ ನಾವು ಅಂಥವೆಲ್ಲ ಇಗ್ನೋರ್ ಅನ್ನೋ ಪದ ಅರ್ಥ ಗೊತ್ತಾ? ಗೊತ್ತಾ? ಮಾತಾಡ್ಬೇಕು ನೀನೇನೆ, ಕೇಳ್ದಿದ್ ಕ್ವಶನ್ ನೀನೇ ತಾನೆ.
ಅವಾಯ್ಡ್ ಮಾಡ್ಬೇಕು, ಅವಾಯ್ಡ್ ಮಾಡ್ಬೇಕು, ದೂರ ತಳ್ಬೇಕು ಅವ್ರನ್ನ.
ಏನಂಗಂದ್ರೆ ಅವಾಯ್ಡ್ ಅಲ್ಲ, ಇಗ್ನೋರ್ ಅಂದ್ರೆ ಏನು? ದೂರ ತಳ್ಳೋದಲ್ಲ, ಇಗ್ನೋರ್ ಅಂದ್ರೆ ಏನು? ಮರ್ತ್ಬಿಡಿ. ಇಗ್ನೋರ್ ಅಂದ್ರೆ ಗೊತ್ತಪ್ಪ, ಆ ವ್ಯಕ್ತಿ ಇಲ್ಲ ಅವನೇ ಅಂದ್ರೆ ಅವನ್ನ ಇಲ್ಲ ಅಂತ ಅನ್ಕೊಬೇಕು ಅಷ್ಟೇ. ಅರ್ಥ ಆಯ್ತಾ?
ಹೌದು
ಹಾ ಆಯ್ತು. ಅಲ್ಲ ಯಾಕೆ ಹೇಳ್ತೀನಿ ಗೊತ್ತಾ? ಏನ್ ಅರ್ಥ ಆಯ್ತಾ?
ಹೊಟ್ಟೆ ಬಾಸಾಯಿಸ್ಬಿಡ್ತಾನೆ.
ಬಾಹುಬಲಿ ಪಿಕ್ಚರ್ ಅಲ್ಲಿ ಒಂದು ಪ್ರತಿಮೆ ನಿಲ್ಲಿಸ್ತಾರೆ ಒಬ್ರದ್ದು ಚಿನ್ನದ್ದು. ಬಟ್ ಅಲ್ಲಿ ಕೂಗು ಅಂತ ಬಂದಾಗ ಹಿಂದೆ ತಿರುಗಿ ನೋಡಿದಾಗ ಏನಿರುತ್ತೆ ಹೇಳಿ? ಆಕಾಶ ಎತ್ತರಕ್ಕೂ ಒಬ್ರದ್ದು ಇರುತ್ತೆ ಇರೋದು ಅಲ್ವಾ? ಅಂದ್ರೆ ನಾನು ಏನ್ ಹೇಳ್ತೀನಿ ಅಂದ್ರೆ, ಮನ್ಸಿಂದ ಗೆದ್ದಿರೋದು, ಮನ್ಸಿಂದ. ನನಗೆ ಟ್ರೋಫಿ ಆಗ್ಲಿ ಇಲ್ಲ ಅಲ್ಲಿ ಕೊಡೋ ಹಣ ಆಗ್ಲಿ ನನಗೇನು ಅದು ಬೇಕಾಗಿರಲಿಲ್ಲ. ನನ್ಗೆ ಮನ್ಸು ಅಲ್ಲಿ ವೇದಿಕೆ ಗೌರವ ಐತೆ, ಏನು ಬಿಗ್ ಬಾಸ್ ವೇದಿಕೆ ಗೌರವ ಐತೆ. ಎಲ್ಲೋ ಲಕ್ಷಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ ಹಳ್ಳಿಕಾರ ಅನ್ನೋದು ಬರ್ತೈತೆ ಅಲ್ವಾ? ಯಾವತ್ತು ವೇದಿಕೆ ಗೌರವ ಮತ್ತೆ ಈ ಜನದ ಪ್ರೀತಿ ಗಳಿಸ್ಬೇಕಂದ್ರೂ ಮನ್ಸಿಂದ ಏನಾದ್ರೂ ನಾವು ಮಾಡಿದ್ರೆ ಆ ಜನಕ್ಕೆ ತಲುಪ್ತದೆ ಅಲ್ವಾ? ಅದ್ರಕ varthur Santosh ಏನಾದ್ರೂ ಮಾತಾಡಿದ್ದೀನಿ ಮಾಡಿದ್ದೀನಿ ಅಂದ್ರೆ ಮನ್ಸಿಂದನೇ ನಾನು ಮಾಡಿರೋದು. ಆ ಪ್ರೀತಿ ಈ ಜನಗಳು ತೋರ್ಸ್ತಕ್ಕಂಥ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ.
ಓಕೆ, ಇನ್ನೊಂದು ಎಲ್ಲ
ಕೆಲವೊಂದು ವ್ಯಕ್ತಿತ್ವಗಳು, ಕೆಲವೊಂದು ವ್ಯಕ್ತಿಗಳು ನಮ್ಮ ಮನ್ಸಲ್ಲಿ ಕೂತಿರ್ತವೆ ಈ ಜನ ಅಲ್ವಾ? ಅದ್ರ ಮುಂದೆ ಏನಂತಂದವಾಗ ಇವಾಗ ಮನೆಯಲ್ಲೇನೆ ನಾವು ಒಂದು ಅಡುಗೆ ಮಾಡ್ಬೇಕಾದ್ರೆ ಕೆಲವೊಂದನ್ನ ತಗೊಂಡು ನಾವೇ ಹೋಗಿರ್ತೀರಿ, ಬಟ್ ಅದನ್ನ ಕಟ್ ಮಾಡಿ ಬಿಸಾಕಿರ್ತೀರಿ ಅಲ್ವಾ? ಹಂಗೆ ಏನು ಮಾಡೋಕ್ಕಾಗಲ್ಲ ಅಂಥವನ್ನ ಇಂಥ ಖುಷಿ ಸಂದರ್ಭಗಳಲ್ಲಿ. ಆಮೇಲೆ ನಾವು ಅದಲ್ಲ ಅಂತಂದವಾಗ ಅಂತೆ ಕಂತೆ ಪಂತೆ ಅವೆಲ್ಲ ಮೂಟೆ ಕಟ್ಟಿ ಎತ್ತು ಬಿಸಾಕಿದ್ದಿದ್ದೆ ಆಗೋಗೈತೆ ಅಲ್ವಾ? ಏನಿದ್ರು ಒಳ್ಳೇದು ಮುಂದಕ್ಕೆ ನಡೆಯೋದ್ರ ಬಗ್ಗೆ ಮಾತಾಡೋಣ. ವೈಯಕ್ತಿಕ ವಿಚಾರಗಳಂತ ಬಂದವಾಗ ಯಾರ ಮನೆಯಲ್ಲಿ ಇಲ್ಲ ಇಲ್ದಿರ ಇರೋದು ಅಲ್ವಾ? ಅದನ್ನ ಎತ್ಕೊಂಬಂದು ಮಾತಾಡ್ತಾರ ಅಂದ್ರೆ ಅವ್ರ ಬುದ್ಧಿ ಏನೋ, ಅವ್ರಿಗೂ ತಾಯಿ ತಂದೆ ಎಲ್ಲ ಇರ್ತಾರೆ, ಅವ್ರು ಅಷ್ಟು ಕೆಳಮಟ್ಟಕ್ಕೆ ಹೋಗಿ ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಅವ್ರ ಮಟ್ಟಕ್ಕೆ ನಾವು ಹೋಗ್ಬಾರ್ದು, ನಮ್ಗೆ ಬೇಡವೂ ಬೇಡ. ಭಗವಂತನ ಕೊಡ್ತಾನೆ ಉತ್ತರ ಅಷ್ಟೇ.
ಬಿಗ್ ಬಾಸ್ ಮುಗಿಸೋಣ ಎಲ್ಲ ನಿಮ್ಮ ಸಹಪಾಠಿಗಳೆಲ್ಲ ಪಾರ್ಟಿ ಪಬ್ಬು ಗಿಬ್ಬನ್ನ ತಿರುಗ್ತಾ ಇದ್ದಾರೆ.
ನಂದು ಇದೇ ಪಾರ್ಟಿ, ಜನ ನೋಡ್ತಾ ಇದ್ರೇನೆ ನನಗೆ ಪಾರ್ಟಿ. ಯಾಕೆ ಹೇಳ್ತೀನಿ ಗೊತ್ತಾ, ಜನಸಾಗರ ಅವ್ರು ಕೊಡೋ ಪ್ರೀತಿಕ ನನಗೆ ಅದೇ ಹೊಟ್ಟೆ ತುಂಬತೈತೆ. ಇವತ್ತವರ್ಗು ಎಲ್ಲಾದರೂ ನೋಡಿದ್ದೀರಾ, ಇವ್ ಜನದ ಜೊತೆನೇ ಇದ್ದೀನಿ. ಇವಾಗ ತಿರ್ಗಾ ಹೋಗ್ಬೇಕು ಮೈಸೂರು, ಸುಮಾರು ಕಾರ್ಯಕ್ರಮ. ಅವ್ರು ಕೊಡೋ ಪ್ರೀತಿಕ ನಾವು ಗೌರವ ಕೊಟ್ಟು ನೋಡ್ರಿ, ಅಣ್ಣವ್ರ ಪಾಪ ಬೆಳಿಗ್ಗೆಯಿಂದ ಕಾದಿದ್ರು, ಇಷ್ಟೊತ್ತಿಗೆ ಬಂದೆ, ಇನ್ನೂ ಹೋಗ್ಬೇಕು. ಈ ರೀತಿ. ಆಮೇಲೆ ನಾನು ಒಳಗಡೆ ಇದ್ದವಾಗ ಸುಮಾರು ವಿಡಿಯೋ ಮುಖಾಂತರ ನಮ್ಮ ಓಳೂರು ಸಂತೋಷ್ ಅಣ್ಣವರು ಸುಮಾರು ಮಾತಾಡೋರು, ಎಲ್ಲರೂ ಮಾತಾಡಿದ್ದೀರಪ್ಪ. ಎಲ್ಲಾರ್ಗು ನಾನು ಚಿರಋಣಿ. ಈ ಪದಗಳಾಗಿ ಹೇಳಿ ಮುಗ್ಸೋಕ್ಕಾಗಲ್ಲ ಈ ಪ್ರೀತಿನ. ನಾನು ಸಾಯೋವರೆಗೂ ಇದನ್ನ ಉಳಿಸ್ಕೊತೀನಿ. ನಾನು ಜನದಿಂದ ಬಂದವನು, ಜನಕ್ಕೋಸ್ಕರ ಇರೋನು, ಜನದ ಜೊತೆನೇ ಸಾಯೋ.
ರಾಜಕಾರಣಕ್ಕೆ ಏನಾದ್ರು ಬರ್ತೀರಾ?